ಹಲೋ.
ಹಲೋ ಸರ್, ನಮಸ್ಕಾರ ಸರ್. ರಾಜಗೌಡ ಸರ್ ಸಾಹೇಬ್ರೆ.
ನಮಸ್ಕಾರ ರೀ. ಹ್ಞೂ ರೀ.
ನಮಸ್ಕಾರ ಸಾಹೇಬ್ರ.
ಹಾ, ನಾನೇ ಮಾತಾಡಕತ್ತೀನಿ, ಹೇಳ್ರಿ.
ಹೌದಾ ಸರ್? ಸರ್, ನಿನ್ನೆ ಅದು ತಾಳಿಕೋಟೆ ಹತ್ರ ಸಂಗೊಳ್ಳಿ ರಾಯಣ್ಣಂದು ಬೋರ್ಡ್ ಕಿತ್ತಾಕಿ ಸ್ವಲ್ಪ ಜನರಿಗೆಲ್ಲ ಹೊಡೆದಿದ್ದಾರಂತೆ ಪೊಲೀಸರು.
ಹಾ. ಎಲ್ಲಿ?
ತ- ತಾಳಿಕೋಟೆ ಹತ್ರ ಸರ್.
ಅಲ್ರಿ, ತಾಳಿಕೋಟಿ ಹತ್ರ ಅಂದ್ರ ಎಲ್ರಿ ಸರ್? ತಾವ್ ಯಾರು ಮಾತಾಡೋದು?
ಸರ್, ನಾನು ಹಾಲುಮತ ಮಹಾಸಭಾದಿಂದ ಹಾಲಪ್ಪ ಹೊಂಬಾಳ್ ಅಂತ ರಾಜ್ಯ ಸಂಚಾಲಕರು.
ಹೌದಾ? ತಾವ್ ಎಲ್ಲಿ ಇರ್ತೀರಿ ಸರ್? ಹ್ಞೂ.
ಸರ್, ನಾವು ಬೆಂಗಳೂರಲ್ಲಿ ಇರ್ತೀವಿ ಸರ್. ತಾವು ನಾವು ಹಾಂ ಸರ್.
ಹಾಂ. ಅಲ್ಲ, ಅಲ್ಲಿ ಯಾರು ತಾಳಿಕೋಟಿ ಹತ್ರ ಅಂದ್ರೆ ಏನಂತ ಹೇಳಿ ಹೇಳ್ರಿ, ಅದು ನಾವ್ ಹೇಳಾಕ್ ಬರ್ತೇವೆ ಸರ್. ಬರೀ ತಾಳಿಕೋಟಿ ಹತ್ರ ಅಂದ್ರೆ ಹೆಂಗ್ ಗೊತ್ತಾಕೈತಿ?
ಹಾಂ ಸರ್.
ಅಲ್ಲಿ ಯಾರು ಇದ್ದವ್ರಿಗೆ ಹೇಳ್ರಲ್ಲ, ಅವ್ರು ಫೋನ್ ಹಚ್ತಾರ, ಹೇಳ್ತೀನಿ.
ಅಲ್ಲ ಸರ್, ಇವಾಗ ಪಿ ಎಸ್ ಆರ್ಗೆ ಫೋನ್ ಹಚ್ಚಿದ್ದೆ, ಅವ್ರು ಫೋನ್ ಎತ್ತಿಲ್ಲ.
ಹಾ.
ಅವರು ಫೋನ್ ಹಚ್ಚಿ ಎಲ್ಲ ಮಾತಾಡ್ಕೊಂತ ಇದು ಮಾಡಿದೆ, ಫೋನ್ ಎತ್ತಿಲ್ಲ ಅವರು.
ತಾವು ಹಚ್ರಿ, ನಾನು ಹೇಳ್ತೀನಿ, ಏನಾಗೈತಿ ಕೇಳ್ತೀನಿ.
ಸರ್, ಅದು ಬೋರ್ಡ್ ಸಂಗೊಳ್ಳಿ ರಾಯಣ್ಣಂದು ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮಂದು ಬೋರ್ಡ್ ಹಾಕಿದ್ದಾರೆ.
ಎಲ್ಲಿ?
ಎಲ್ಲಿ? ಸರ್ಕಲ್ ಅಲ್ಲಿ ಸರ್.
ಯಾವ ಸರ್ಕಲ್?
ಸರ್, ಒಂದು ನಿಮಿಷ ನೋಡ್ತಾ ಇದ್ದೀನಿ ಸರ್, ನಿಮಿಷ ಸರ್. ಬೊಮ್ಮನಹಳ್ಳಿ ಸರ್ಕಲ್ ಅಲ್ಲಿ
ಹೌದು ಹೌದು.
ಸರ್.
ಹಾ.
ಸರ್, ಬೊಮ್ಮನಹಳ್ಳಿ ಗ್ರಾಮದಾಗ ಸರ್ಕಲ್ ಅಲ್ಲಿ ಹಾಕಿದ್ದಾರೆ ಸರ್, ನೋಡಿ.
ಸರ, ತಮಗ ಯಾರೋ ಮಿಸ್ಗೈಡ್ ಮಾಡ್ರ.
ಹಾ. ಹೌದು ಸರ್, ಎಸ್.
ಚೆನ್ನಮ್ಮನ್ ವೃತ್ತ ಮಾಡ್ಯಾರ ಅಲ್ಲಿ. ಅದ್ ಹೆಂಗ್ ಮಾಡ್ಯಾರ ಅಂದ್ರ ಪಿ ಡಬ್ಲ್ಯೂ ಡಿ ಅಲ್ಲಿ ನಡು ರಸ್ತೆಯಲ್ಲಿ ಮಾಡ್ಯಾರ.
ಹಾಂ ಸರ್.
ಅದಕ್ಕ ಟ್ರಾಫಿಕ್ ಸಂಚಾರಕ್ಕೆ ತೊಂದ್ರೆ ಆಕ್ಕದ.
ಹಾಂ.
ಅದನ್ನ ಮಾಡಾಕ್ ಹೋಗ್ಬ್ಯಾಡ್ರಿ.
ಹಾಂ.
ನೀವ್ ಏನಿದ್ರು ಪಂಚಾಯತಿಯಿಂದ ಒಂದ್ ನೋಟ್ ತಗೊಂಡು ಪಂಚಾಯತಿ ಪಿ ಡಿ ಒನು ನಮ್ಮವ ಅದಾನ, ಹೇಳಿ ಎರಡು ವೃತ್ತಗಳ ಏನೈತಿ ಗೌಟನ್ ಜಾಗ ಅದಕ್ಕ ರೋಡ್ ಸೈಡಿಗೆ ಎಲ್ಲಾರೆ ಮಾಡ್ಕೋರಿ ಅಂತ ಹೇಳ್ಯಾರ.
ಹಾಂ ಸರ್. ಹಾಂ ಸರ್.
ಇದೇ ಸಮಸ್ಯೆ ಆಗಿರೋದು. ಇವರು ರಾತ್ರಿ ಹೋಗಿ ಅಲ್ಲಿ ಸೆಂಟರ್ನ್ಯಾಗ ಮಾಡಾಕ್ ಹೋಗ್ಯಾರ್ರಿ.
ಹಾಂ ಹಾಂ ಸೆಂಟ್ರಲ್ಲಿ. ಹಾಂ.
ಕೂಡಲ್ ಸಂಗಮ್ ಜಗದ್ಗುರುಗಳು ಇದನ್ನೇ ಹೇಳ್ಯಾರ.
ಹಾಂ ಸರ್.
ಮತ್ತ ಅಲ್ಲಿ ನಡುವ ರೋಡ್ನ್ಯಾಗ ಮಾಡೋದು ತಪ್ಪಲ್ರಿ. ಪಿ ಡಬ್ಲ್ಯೂ ಡಿ ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ಕೊಡ್ತಾರ ಪಿ ಡಬ್ಲ್ಯೂ ಡಿದು?
ಹಾಂ.
ಆಗೋದಿಲ್ಲ ಸರ್ ಅದು.
ಈಗ ತಾವೇ ನಿಂತು ಸರ್, ತಾವು ಎಲ್ಲಿ ಇದು ಮಾಡ್ತಿರೋ ಎರಡು ಸರ್.
ಹಾ ಹಾ, ಮಾಡಿಸ್ತೇವೆ ಮಾಡಿಸ್ತೇವ್ರಿ ಅದು.
ತಾವೇ ನಿಂತು ಈಗ ಸ್ವಲ್ಪ ಮಾಡಿಸ್ಬೇಕು ಸರ್ ತಾವು.
ಏ, ಮಾಡಿಸ್ತೇವೆ ಸರ್, ಮಾಡಿಸ್ತೀವಿ.
ಆಮೇಲೆ ಸ್ವಲ್ಪ ಏನೋ ಹೊಡೆದಿದ್ದು ಇದು ಮಾಡಿದಾರಂತೆ ಇವ್ರು. ನಮ್ಮ ಹುಡುಗರು ನಮ್ಮ ಹುಡುಗರಿಗೆಲ್ಲ ಪೊಲೀಸರು ಲಾಠಿ ಎಲ್ಲ ಲಾಠಿ ಚಾರ್ಜ್ ಮಾಡಿರಂತೆ
ಏನ್ರಿ? ಏ, ಯಾರ್ ಹೇಳಿದ್ರು?
ಸರ್. ಇಲ್ಲೇ ನಮ್ಮ ಹಲೋ.
ಇಲ್ಲ ರೀ. ಇಲ್ಲ, ರಾ- ರಾ- ರಾತ್ರಿನೇ ಮಾತಾಡೀನಿ ಸರ್. ನೀನೆ ರಾತ್ರಿನೇ ಅವ್ರಿಗೆ ಸ್ಪಂದಿಸಿವಿ, ರಾತ್ರಿನೇ ಮಾತಾಡಿವಿ.
ಹ್ಮ್.
ಯಾರು ಪೊಲೀಸರು ಹೊಡೆದಿಲ್ಲ. ಅವ್ರ ಏನ್ ಹೇಳಾರ, ಇಬ್ರು ರಾಷ್ಟ್ರೀಯ ದೇಶಭಕ್ತರವ್ರು.
ಹೌದಾ? ಹಾ.
ಅವ್ರದ್ದು ನೀವು ರಾತ್ರಿ ಹಿಂಗ್ಯಾಕ್ ತುಡುಗ್ಲೆ ಮಾಡಾಕತ್ತಿರೋ, ಡೇದಾಗ ಮಾಡ್ರಿ, ನಮ್ದು ಫುಲ್ ಸಪೋರ್ಟ್ ಇರ್ತೈತಿ, ಅವ್ರ ಸಂಬಂಧ ನಾವ್ ಯಾಕೆ ಇದು ಮಾಡ್ತೀವಿ, ಬಟ್ ಕಾಂಟ್ರವರ್ಸಿ ಮಾಡ್ಕೋಬೇಡ್ರಿ, ಮಿಡ್ಲ್ ಆಫ್ the road ಮಾಡಿದ್ರ ಟ್ರಾಫಿಕ್ ಆಕೈತಿ, ಪಿ ಡಬ್ಲ್ಯೂ ಡಿ ಪರ್ಮಿಷನ್ ಬೇಕು,
ಹಾ.
ಹಾಂ
ಅಲ್ಲಿ ಮಾಡಾಕ್ ಆಗುದಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬ್ಯಾಡ್ರಿ.
ಹಾಂ.
ಪಂಚಾಯತಿ ಅವ್ರಿಗೆ ಹೇಳಿ ಪರ್ಮಿಷನ್ ತಗೋರಿ, ನಾವು ಪರ್ಮಿಷನ್ ಕೊಡ್ತೀವಿ, ಎಲ್ಲೋ ಒಂದ್ ಗೋಟಾನ್ ಜಾಗ ಸೈಡಿಗೆ ಮಾಡ್ಕೊಡ್ರಿ ಅಂತ ಹೇಳ್ಯಾರ ಅವ್ರು.
ಹೌದಾ ಸರ್? ಈ ತರ ಮಾಡಿದ್ರೆ ಓಕೆ ಸರ್, ಈ ತರ ಹೇಳಿದ್ರೆ ಪರವಾಗಿಲ್ಲ.
ಯಾವ್ದು ಹೊಡೆದಿಲ್ಲ.
ಏನೋ ನಮ್ಮ ಹುಡುಗರಿಗೆಲ್ಲ ಹೊಡೆದು ಬಡದು ಎಲ್ಲ ಇದು ಮಾಡ್ಯಾರ ಅಂತ ಏನೋ ವಿಷಯ ಬಂತು.
ಏ ಇಲ್ಲ ಇಲ್ಲ, ಯಾರ್ ಹೇಳ್ತಾರ್ರಿ ಸರ, ಪಾಪ ನೀವು ಬೆಂಗಳೂರಾಗ ಇರ್ತೀರಿ, ಯಾರೋ ಮಿಸ್ಗೈಡ್ ಮಾಡ್ತಾರ ಅಷ್ಟೇ.
ಹೌದಾ, ಸರಿ ಸರ್.
ಹ್ಮ್ ಹ್ಮ್.
ಸರಿ, ತಾವು ಸಪೋರ್ಟ್ ಮಾಡಿ ಅದು ಸ್ವಲ್ಪ ಎಲ್ಲಾದ್ರೂ ಆ, ಜಾಗ ಕೊಟ್ಬಿಟ್ಟು ಅದು ಸರ್ಕಲ್ ಮಾಡಿಕೊಡಿ ಸರ್.
ಏ ಮಾಡಿಸ್ತೇವೆ ಸರ, ಮಾಡಿಸ್ತೇವೆ.
ಆಯ್ತು, Okay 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 sir.
okay. ಹ್ಮ್.